ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ರೊಟ್ಟಿ ಒಂದು ಚಟ್ನಿ ತೋರಿಸ್ಕೊಡ್ತೀನಿ. ಇದು ಹಳಸಿನ ಹಣ್ಣಿನ ಬೀಜ. ಆ ಬೀಜನ ಈ ಥರ ಹುರ್ಕೊಬೇಕು. ಕಾಯಿ ಚಟ್ನಿ ಅವೆಲ್ಲ ಬೇಜಾರಾಗಿದೆ ಈಗ ಸೀಸನ್ ಅಲ್ವಾ ಹಳಸಿನ ಹಣ್ಣು. ಈ ಥರ ಹುರ್ಕೊಂಬಿಟ್ಟು ಒಂದು ಹುರ್ಕೊಂಡು ಇದನ್ನು ಸೈಡಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಎಷ್ಟು ಖಾರ ಬೇಕು ಅಷ್ಟು, ಕರ್ಬೇವಿನ ಸೊಪ್ಪು ಇಷ್ಟನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೊಬೇಕು, ಆಗಲೇ ಚೆನ್ನಾಗಿರೋದು. ಬೆಚ್ಚಗೆ ಮಾಡಲಿಲ್ಲ ಅಂದರೆ ಹಸಿ ಈ ಥರ ಸ್ಮೆಲ್ ಬರುತ್ತೆ. ಇದು ಹುರಿದಿರೋದನ್ನು ರುಬ್ಬೋದಕ್ಕೆ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಹುಣಸೆಹಣ್ಣು ಒಂಚೂರು, ಕಾಯಿ, ಜೀರಿಗೆ, ಸಾಂಬಾರು ಸೊಪ್ಪು ಇಷ್ಟನ್ನು ಮತ್ತು ಹಳಸಿನ ಬೀಜ ಅಷ್ಟನ್ನು ಹಾಕಿ ರುಬ್ಕೋಬೇಕು. ಹಳಸಿನ ಹಣ್ಣಿನ ಬೀಜ ಹಿಂಗೆ ಹಾಕ್ಬಿಟ್ಟು ಕುಟ್ಕೊಂಡು ತೆಗೆದುಬಿಟ್ಟು ಈ ಥರ ಬಿಡಿಸ್ಕೊಬೇಕು. ಬಿಡಿಸ್ಕೊಂಬಿಟ್ಟು ಎಲ್ಲನೂ ಅದೇ ಥರ ಮಾಡಿಕೊಂಡು ನೋಡಿ ಹಿಂಗೆ ಚೆನ್ನಾಗಿ ಹುರಿದಿದೆ. ಬಿಡಿಸ್ಕೊಂಬಿಟ್ಟು ಇದಕ್ಕೆ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ಎಲ್ಲನೂ ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ಬಿಡಿಸಿದ್ದೀನಿ, ಈ ಥರ ಆಗಿದೆ. ಇದನ್ನೆಲ್ಲ ತೆಗೆದು ರುಬ್ಬಕ್ಕೆ ಹಾಕ್ಕೊಳ್ಳೋಣ. ಇದು ಹೆಂಗೆ ಅಂದರೆ, ನಾವು ಮೊದಲು ಚಿಕ್ಕವರಿದ್ದಾಗ ಹುರ್ಕೊಂಡು ತಿನ್ನುವು, ಬೇಯಿಸ್ಕೊಂಡು ತಿನ್ನುವು ಅಷ್ಟೇ ನಮಗೆ ಗೊತ್ತಿತ್ತು. ಇದು ನಮ್ಮ ಅಜ್ಜಿ, ನಮ್ಮ ಅಮ್ಮನ ಅಮ್ಮ ಹೇಳ್ಕೊಟ್ಟಿದ್ದು ನಮಗೆ. ಇದು ತುಂಬ ಚೆನ್ನಾಗಿರುತ್ತೆ. ನಾವು ಮೊದಲೆಲ್ಲ ಏನು ಕೊಟ್ಟರು ಸುಮ್ಮನೆ ತಿನ್ನುವ, ಅವಾಗ ಗೊತ್ತಾಗ್ತಿರ್ಲಿಲ್ಲ. ಇತ್ತೀಚೆಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು, ಸುಮಾರು 7-8 ವರ್ಷ 10 ವರ್ಷ ಆಯಿತು ಹೇಳ್ಕೊಟ್ಟವರು. ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಫುಲ್ಲು ನುಣ್ಣದಾಗಿ ರುಬ್ಬಾರ್ದು, ಸ್ವಲ್ಪ ರವೆ ತರಿ ತರಿ ಬರುತ್ತಲ್ಲ ಆ ಥರ ರುಬ್ಬಬೇಕು. ಹಲಸಿನ ಬೀಜ ತಿಂದರೆ ತುಂಬ ಒಳ್ಳೆಯದು. ಇದ್ರ ಜೊತೆಗೆ ನಮ್ಮತ್ತೆ ಹೇಳ್ಕೊಟ್ಟಿರೋದು ಸಾಂಬಾರು, ಸೊಪ್ಪಿನ ಸಾರಿಗೆ ನಾವು ಇದನ್ನು ಬಸ್ಸಾರು ಮಾಡ್ತೀವಿ. ಅದೊಂದು ದಿನ ನಾನು ಹೇಳ್ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ನಮ್ಮತ್ತೆ ಹಾಕ್ತಾರೆ ಅದನ್ನು, ಅವ್ರು ಮಾಡಿದ್ದೆ ನಾನು ನೋಡಿರೋದು ಬಸ್ಸಾರಿಂದು. ಇದನ್ನು ಚಟ್ನಿ ಹೇಗೆ ಮಾಡೋದು, ಹಲಸಿನ ಬೀಜದ ಚಟ್ನಿ ಈ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಕಾಂಬಿನೇಷನ್ನು ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಹೇಳ್ತೀರಾ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ. ಅಂದರೆ ನಮ್ಮ ಮನೇಲಿ ಅಡುಗೆ ಊಟದಲ್ಲಿ ಯಾರು ಚೆನ್ನಾಗಿಲ್ಲ ಅಂದರೆ ಅದು ಅಲ್ಲೇ ಬಿದ್ದಿರುತ್ತೆ, ಎಲ್ಲ ಚೆಲ್ಲಬೇಕು. ಅದಕ್ಕೋಸ್ಕರ ನಾನು ಟೇಸ್ಟಿಯಾಗೇ ಮಾಡೋದು. ಅದರಲ್ಲಾಗಿ ಹೇಳಬೇಕು ಅಂದರೆ ನನ್ನ ಚಿಕ್ಕ ಮಗನೂ ನಾನು ಇಬ್ಬರೂ ಟೇಸ್ಟ್ ಇಲ್ಲ ಅಂದರೆ ತಿನ್ನೋದೇ ಇಲ್ಲ. ನನ್ನ ದೊಡ್ಡ ಮಗ, ನಮ್ಮ ಮನೆಯವರು ಸ್ವಲ್ಪ ಪರವಾಗಿಲ್ಲ ಬಿಡು ಹೋಗಲಿ ಅಂತಾರೆ, ಆದರೆ ನಮಗೆ ಸೇರಲ್ಲ ಅದು. ಅದಕ್ಕೆ ನಾವು ಈ ಥರ ಟೇಸ್ಟಾಗಿ ಮಾಡ್ಕೊಳ್ತೀವಿ, ನಾವು ತಿಂತೀವಿ. ನೋಡಿ, ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಹಾಕಬೇಕು ಸ್ವಲ್ಪ ಇದಕ್ಕೆ. ಇದಾದಮೇಲೆ ಒಗ್ಗರಣೆ ಹಾಕೋದೇನು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊ ಬರ್ತೀನಿ. ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ ಎಣ್ಣೆ ಒಗ್ಗರಣೆಗೆ. ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ತೀನಿ ನಾನು. ನೋಡಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಇಂಗು.
ಸಾಕು ಇಷ್ಟು. ಇಷ್ಟನ್ನು ಆಫ್ ಮಾಡ್ಕೊಳ್ಳೋಣ. ಒಗ್ಗರಣೆ ತಣ್ಣಗಾಗಬೇಕು. ತರಿ ತರಿ ಆಗಬೇಕು ಅಂದಲ್ಲ ನೋಡಿ, ಈ ಥರ ತರಿ ತರಿಯಾಗಿರಬೇಕು. ಈಗ ಒಗ್ಗರಣೆ ತಣ್ಣಗಾಗಿದೆ, ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೇ ಮಾಡಿದ್ದೀನಿ, ಯಾಕೆಂದರೆ ಮಕ್ಳಿಗೆಲ್ಲ ರಜಾ ಅಲ್ವಾ, ಅದಕ್ಕೆ ಸ್ವಲ್ಪನೇ ಮಾಡಿದ್ದೀನಿ. ಬಾಕ್ಸಿಗೆ ಹಾಕೋದೇನಿಲ್ವಲ್ಲ, ಇಲ್ಲೇ ಒನ್ ಟೈಮ್ಗಲ್ವಾ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಮಾಡಿದ್ದೀನಿ ಫ್ರೆಂಡ್ಸ್. ರೊಟ್ಟಿಗೆ ನನ್ನ ಮಗಂಗೆ ಸ್ವಲ್ಪ ಒಂದು ಅರ್ಧ ಗಂಟೆ ಲೇಟ್ ಆಗಿಬಿಡ್ತು, ಅದಕ್ಕೆ ಹೊಟ್ಟಸಿ ಹೊಟ್ಟಸಿ ಅಂತಿದ್ದಾನೆ ಚಿಕ್ಕೋನು. ಸ್ಕೂಲ್ ಟೈಮಿಂಗ್ಸ್ ತಿಂದು ತಿಂದು ಅದು ಅಭ್ಯಾಸ ಆಗಿರುತ್ತಲ್ಲ. ಈಗ ಚಟ್ನಿ ನೋಡಿ, ಹಲಸಿನ ಬೀಜದ ಚಟ್ನಿ ನನ್ನ ಮಗಂಗೆ ಕೊಡ್ತೀನಿ ನೋಡಿ ಹೇಗಿದೆ ಅಂತ ಹೇಳ್ತಾನೆ ನನ್ನ ಮಗ. ಚಿನ್ನು, ಹೇಗಿದೆಯಪ್ಪ ಚಟ್ನಿ? ಹಲಸಿನ ಬೀಜದ ಚಟ್ನಿ
ಚೆನ್ನಾಗೈತೆ.
ತುಂಬ ಚೆನ್ನಾಯ್ತಾ? ಚೆನ್ನಾಯ್ತು ಬರೀ.
ತುಂಬ ಚೆನ್ನಾಗಿತ್ತು.
ಹ್ಞೂ, ಹೊಟ್ಟೆ ಹಸಿ ಅಂತಿದೆಯಲ್ಲ, ತಿನ್ನು. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ನನ್ನ ಮಗ. ನೋಡಿ, ಮಾಡಿ ನೋಡಿ. Thank you friends.